ನಾನು ನಿಮ್ಗೆ 1000 ರೂಪಾಯಿ ಫೋನ್ಪೇ ಮಾಡ್ತೀನಿ, ನನಗೆ 1000 ರೂಪಾಯಿ ಕ್ಯಾಶ್ ಕೊಡ್ತೀರಾ ಅಂತ ರಿಕ್ವೆಸ್ಟ್ ಮಾಡಿದ್ರು. ಅದಾಗಿ ಕೆಲವು ದಿವಸಗಳ ನಂತರ ನನ್ನ ಫ್ರೆಂಡಿಗೆ ನೋಟಿಸ್ ಬಂತು. ಒಬ್ಬರು ಕೆಲಸಕ್ಕೆ ಸೇರಿದಾಗ 2-3 ತಿಂಗಳಿಂದ ಸರಿಯಾಗಿ ಸಂಬಳ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಬಿಟ್ಟು ಹೋಗಿದ್ರು. ಹಳೆ ಕಂಪ್ನಿಯಿಂದ ಪೇಟೆಂಟ್ ಕದ್ದಿದ್ದಾರೆ ಅನ್ನೋ ಸುಳ್ಳು ಆರೋಪದ ಒಂದು ನೋಟಿಸ್ ಕೂಡ ಬಂದಿತ್ತು. ಮೊಬೈಲ್ಗಳಲ್ಲಿ ನಾವು ಪೋರ್ನ್ ವಿಡಿಯೋಗಳನ್ನ ನೋಡುವಂಥದ್ದು ಅಪರಾಧ ಭಾರತದಲ್ಲಿ. ಬಹಳಷ್ಟು ಪ್ರಕರಣಗಳಲ್ಲಿ ನಮ್ದೇನು ತಪ್ಪೇ ಇಲ್ಲದೆ ಇರೋಂಥ ಸಂದರ್ಭಗಳಲ್ಲೂ ಕೂಡ ನಮ್ಮ ಮೇಲೆ ಅಪರಾಧಗಳನ್ನ ಹೊರಿಸಿ ನೋಟಿಸ್ ಕಳಿಸುವಂಥ ಪ್ರಕರಣಗಳು ತುಂಬಾ ಜಾಸ್ತಿಯಾಗಿ ಕಾಣಿಸ್ಕೊತಾ ಇವೆ. ಇಂಥ ಸಂದರ್ಭಗಳಲ್ಲಿ ನಾವು ಏನ್ ಮಾಡಬೇಕು ಅಂತ. ರೀಸೆಂಟಾಗಿ ನನ್ನ ಫ್ರೆಂಡ್ ಅಂಗಡಿಯಲ್ಲಿ ಒಬ್ಬರು ಪರಿಚಯದವರು ಬಂದು, ಪಕ್ಕದ ಅಂಗಡಿಯಲ್ಲಿ ಬರೀ ಕ್ಯಾಶ್ ಮಾತ್ರ ತಗೊಳ್ಳೋದು, UPI ಮತ್ತು ಕಾರ್ಡ್ ಯಾವುದು ಅಕ್ಸೆಪ್ಟ್ ಇಲ್ಲ, 1000 ರೂಪಾಯಿ ಆಗಿದೆ, ಹಾಗಾಗಿ ನಾನು ನಿಮ್ಗೆ 1000 ರೂಪಾಯಿ ಫೋನ್ಪೇ ಮಾಡ್ತೀನಿ, ನನಗೆ 1000 ರೂಪಾಯಿ ಕ್ಯಾಶ್ ಕೊಡ್ತೀರಾ ಅಂತ ರಿಕ್ವೆಸ್ಟ್ ಮಾಡಿದ್ರು. 1000 ರೂಪಾಯಿ ಫೋನ್ಪೇಲಿ ಬಂದ ಮೇಲೆ ಅವ್ರಿಗೆ ಕ್ಯಾಶ್ ಕೊಟ್ಟರು, ಆಯಿತು, ಹೋದರು. ಅದಾಗಿ ಕೆಲವು ದಿವಸಗಳ ನಂತರ ನನ್ನ ಫ್ರೆಂಡಿಗೆ ನೋಟಿಸ್ ಬಂತು ಸೈಬರ್ ಕ್ರೈಮ್ನಿಂದ. ಏನಕ್ಕೆ ಅಂತಂದರೆ, ಈ ಲಿಂಕ್ ಆಗಿರೋ ಅಕೌಂಟ್ ಯಾವ ಅಕೌಂಟಿಂದ ಇವರಿಗೆ ಟ್ರಾನ್ಸ್ಫರ್ ಆಗಿತ್ತಲ್ಲ, ಅದು ಸ್ಥಗಿತಗೊಂಡಿದೆ, ಹಾಗಾಗಿ ಅದು ಆ ಅಕೌಂಟು ರಿಪೋರ್ಟ್ ಆಗಿದೆ ಸೈಬರ್ ಸೆಲ್ಲಲ್ಲಿ ಅಂತ. ಇದರಿಂದ ನಿಮ್ಗೆ ಅಮೌಂಟ್ ಬಂದಿರೋದ್ರಿಂದ ನಿಮ್ಮ ಮೇಲೂ ಕೂಡ ಸೈಬರ್ ಕ್ರೈಮ್ನ ಆಕ್ಷನ್ ತಗೋಬೇಕಾಗತ್ತೆ ಅನ್ನೋವಂಥದ್ದು ನೋಟಿಸಲ್ಲಿ ಇದ್ದಂಥ ಒಂದು ಸಾರಾಂಶ. ಇದೊಂದು ಪ್ರಕರಣ. ಇನ್ನೊಂದು ಪ್ರಕರಣದಲ್ಲಿ ಒಂದು ಸ್ಟಾರ್ಟಪ್ ಕಂಪ್ನಿಯಲ್ಲಿ ಒಬ್ರು ಕೆಲಸಕ್ಕೆ ಸೇರಿದಾಗ 2-3 ತಿಂಗಳಿಂದ ಸರಿಯಾಗಿ ಸಂಬಳ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಬಿಟ್ಟು ಹೋಗಿದ್ರು. ಆಮೇಲೆ ಬಿಟ್ಟು ಹೋದ ಮೇಲೆ ಅವ್ರಿಗೆ ಹೋದಂತ ವ್ಯಕ್ತಿಗೆ ಹಳೆ ಕಂಪ್ನಿಯಿಂದ ಪೇಟೆಂಟ್ ಕದ್ದಿದ್ದಾರೆ ಅನ್ನೋ ಸುಳ್ಳು ಆರೋಪದ ಒಂದು ನೋಟಿಸ್ ಕೂಡ ಬಂದಿತ್ತು. ಆಕ್ಚುಲಿ ಆ ಸ್ಟಾರ್ಟಪ್ ಕಂಪನಿಯಲ್ಲಿ ಯಾವುದೇ ಪೇಟೆಂಟ್ ಕೂಡ ರಿಜಿಸ್ಟರ್ ಆಗಿರಲಿಲ್ಲ ಇಲ್ಲಿವರೆಗೂ. ನೋಟಿಸ್ ಬಂದಿದ್ದಕ್ಕೆ ಹೆದರ್ಕೊಂಡು ಅವರು ಸೈಬರ್ ಸೆಲ್ಲಿಗೆ ಹೋಗಿದ್ದು ಹೌದು, ಜೊತೆಗೆ ಕೆಲವು ವಿಚಾರಣೆಗಳನ್ನು ಕೂಡ ಎದುರಿಸಬೇಕಾಯ್ತು. ಹೀಗೆ ಸುಳ್ಳು ಆರೋಪಗಳು ಬಹಳಷ್ಟು ಪ್ರಕರಣಗಳನ್ನು ನಾವು ನೋಡ್ತಾ ಇದ್ದೀವಿ. ಇತ್ತೀಚೆಗೆ ನನ್ಗಾದಂಥ ಒಂದು ಅನುಭವ ಅಂತಂದ್ರೆ, ನನ್ನ ಹೆಸರಲ್ಲಿ ಸಿಮ್ ಕಾರ್ಡ್ ಇರಲಿಲ್ಲ, ಬಟ್ ಫೇಕ್ KYCಯನ್ನು ಉಪಯೋಗಿಸಿ ಸಿಮ್ ಕಾರ್ಡನ್ನು ತಗೊಂಡು ಅದರಿಂದ ಇದಕ್ಕೆ ಸೈಬರ್ ಕ್ರೈಮ್ ನಡೆಸಿದಂಥ ಒಂದು ಉದಾಹರಣೆಯಲ್ಲಿ ಫೇಕ್ ನೋಟಿಸ್ ಕೂಡ ಬರ್ತಾ ಇದೆ, CBI ಇಂದ ಇಶ್ಯೂ ಮಾಡ್ತಾ ಇದೀವಿ ಅನ್ನೋ ಹಾಗೆ. ಇನ್ನೊಂದು ಪ್ರಕರಣದಲ್ಲಿ ಮೊಬೈಲ್ಗಳಲ್ಲಿ ನಾವು ಪೋರ್ನ್ ವಿಡಿಯೋಗಳನ್ನ ನೋಡುವಂಥದ್ದು ಅಪರಾಧ ಭಾರತದಲ್ಲಿ. ಅದರಲ್ಲೂ ಈ ಚೈಲ್ಡ್ ಪೋರ್ನೋಗ್ರಫಿಯನ್ನು ನೋಡೋದಂತೂ ಸೆಕ್ಷನ್ 66 ಪ್ರಕಾರ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಪ್ರಕಾರ ಅಪರಾಧ. ಅದಕ್ಕೆ ದಂಡನೂ ಹಾಕ್ಬೋದು ಅಥವಾ ಜೈಲಿಗೂ ಕೂಡ ಕಳಿಸ್ಬೋದು. ಈ ರೀತಿ ನಿಮ್ಮ ಮೊಬೈಲ್ಗಳಲ್ಲಿ ನೀವು ನೋಡಿದೀರಾ ಅಂತ ಹೇಳಿ ಫೇಕ್ ನೋಟಿಸ್ ಕೂಡ ಬರ್ತಾ ಇದೆ CBI ಇಂದ. ಹೀಗೆ ಬಹಳಷ್ಟು ಫೇಕ್ ನೋಟಿಸ್ಗಳು ಬರ್ತಾ ಇರುವಂಥದ್ದು ಅಥವಾ ಬಹಳಷ್ಟು ಪ್ರಕರಣಗಳಲ್ಲಿ ನಮ್ದೇನು ತಪ್ಪೇ ಇಲ್ಲದೆ ಇರೋ ಅಂತ ಸಂದರ್ಭಗಳಲ್ಲೂ ಕೂಡ ನಮ್ಮ ಮೇಲೆ ಅಪರಾಧಗಳನ್ನ ಹೊರಿಸಿ ನೋಟಿಸ್ ಕಳಿಸುವಂಥ ಪ್ರಕರಣಗಳು ತುಂಬಾ ಜಾಸ್ತಿಯಾಗಿ ಕಾಣಿಸ್ಕೊತಾ ಇವೆ. ಇಂಥ ಸಂದರ್ಭಗಳಲ್ಲಿ ನಾವು ಏನ್ ಮಾಡಬೇಕು ಅಂತ. ಇಂಥ ಆರೋಪ ಬಂದಾಗ ಮೊದಲನೇದಾಗಿ ನಾವು ಯಾವುದೇ ರೀತಿ ಭಯ ಪಡಬಾರ್ದು. ನಾವು ನಿಜವಾಗ್ಲೂ ಕೂಡ ತಪ್ಪು ಮಾಡಿಲ್ಲ ಅನ್ನೋ ಹಾಗಿದ್ರೆ ಭಯ ಪಡದೆ ಮೊದಲನೇದಾಗಿ ನಮ್ಮ ವಕೀಲರನ್ನ ಅಥವಾ ಯಾರು ಗೊತ್ತಿರ್ತಾರೆ ಅಫಿಷಿಯಲ್ಸ್ನ ಕಾಂಟ್ಯಾಕ್ಟ್ ಮಾಡಿ ಮುಂದೆ ಏನು ಮಾಡಬೇಕು ಅನ್ನೋದನ್ನ ನಾವು ಮೊದಲು ನೋಡಬೇಕಾಗತ್ತೆ. ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಈ ಥರ ನೋಟಿಸ್ ಬಂದಾಗ ಒಬ್ಬರೇ ಹೋಗೋದು ತಪ್ಪು. ಆದಷ್ಟು ವಕೀಲರ ಜೊತೆಗೆ ಅಥವಾ ಲಾಯರ್ಗಳ ಜೊತೆಗೆ ಅಥವಾ ಯಾವುದೇ ಗೌರ್ಮೆಂಟ್ ಅಫಿಷಿಯಲ್ಗಳ ಜೊತೆಗೆ ಅಥವಾ ಯಾವುದೇ ಪೊಲೀಸ್ ಅಧಿಕಾರಿಗಳು ಪರಿಚಯ ಇದ್ದಲ್ಲಿ ಅಥವಾ ಪೊಲೀಸ್ ಸ್ಟೇಷನಲ್ಲೇ ಆಗಲಿ ಯಾರಾದರೂ ಪರಿಚಯ ಇದ್ದರೆ ಮೊದಲು ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಆಮೇಲೆ ಈ ನೋಟಿಸ್ಗಳಿಗೆ ರಿಯಾಕ್ಷನ್ ಕೊಡುವಂಥದ್ದು ಒಳ್ಳೆಯದು. ಆಮೇಲೆ ನಮ್ಮ ಮೇಲೆ ಯಾವುದೇ ಆರೋಪ ಬಂದಾಗ ಸೈಬರ್ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ಮೊದಲು ನಾವು ಕಲೆಕ್ಟ್ ಮಾಡಬೇಕಾಗಿರೋಂಥದ್ದು ನಮ್ಮ ಮೇಲೆ ಏನು ಆರೋಪ ಮಾಡಿದ್ದಾರೆ, ಹಾಗೆ ಅವ್ರಿಗೆ ಅದ್ರ ಬಗ್ಗೆ ಸಾಕ್ಷ್ಯಾಧಾರಗಳು ಎಲ್ಲಿ ಸಿಕ್ಕಿದೆ, ಹೇಗೆ ಸಿಕ್ಕಿದೆ ಅನ್ನುವಂಥದ್ದು. ನಮ್ಮ ಮೊಬೈಲ್ಗಳಲ್ಲಿ ಅಥವಾ ನಮ್ಮ IP ಅಡ್ರೆಸ್ಗಳಲ್ಲಿ, ಲ್ಯಾಪ್ಟಾಪಲ್ಲಿ ಆಗಿರ್ಬೋದು ಅಥವಾ ನಮ್ಮ ಮೊಬೈಲ್ಗಳಲ್ಲಿ ಆಗಿರ್ಬೋದು, ಹೀಗೆ ನಾವು ಯಾವುದನ್ನು ನಾವು ತಪ್ಪು ಮಾಡಿಲ್ಲ ಅಂತಂದಾಗ, ಅದನ್ನು ನಾವು ಸರ್ಚ್ ಮಾಡಿಲ್ಲ ಅಂದಾಗ, ಯೂಶುವಲ್ ಆಗಿ ಈ ತರ ಆರೋಪ ಬಂದಾಗ ಮೊಬೈಲ್ಗಳನ್ನ ಕೊಡಿ, ಲ್ಯಾಪ್ಟಾಪ್ಗಳನ್ನು ಸಬ್ಮಿಟ್ ಮಾಡಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಳ್ತಾರೆ. ಹಾಗೆ ಸಬ್ಮಿಟ್ ಮಾಡೋದಕ್ಕೆ ಮುಂಚೆ ಎಲ್ಲವನ್ನು ಕೂಡ ಬ್ಯಾಕಪ್ ತಗೊಳ್ಳುವಂಥದ್ದು ಒಳ್ಳೇದು. ಹೀಗೆ ಮೊದಲು ನೋಟಿಸ್ ಬಂದಾಗ ಮೊದಲು ಅದು ಸರಿಯೋ ತಪ್ಪು ಅನ್ನೋಂಥದ್ದನ್ನ ವಕೀಲರ ಮೂಲಕ ಸ್ಟೇಷನ್ಗಳಿಗೆ ಅರ್ಜಿ ಸಲ್ಲಿಸಿ ತಿಳ್ಕೊಳ್ಳುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗೆ ನಿಜವಾಗ್ಲೂ ಪೊಲೀಸ್ ಸ್ಟೇಷನ್ ಇಂದ ನೋಟಿಸ್ ಬಂದಿದೆ ಅಂತ ಆದ್ರೆ ಅದಕ್ಕೆ ವಕೀಲರಿಂದ ಉತ್ತರ ಕೊಡುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಹೀಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ನಾವು ಹೇಳಿಕೆಗಳನ್ನು ಕೊಡುವಂಥದ್ದಾಗಿರ್ಬೋದು ಅಥವಾ ನಮ್ಮ ಡಾಕ್ಯುಮೆಂಟ್ಗಳನ್ನ ಕೊಡುವಂಥದ್ದಾಗಿರ್ಬೋದು, ಯಾವುದೇ ರೀತಿಯ ಡಾಕ್ಯುಮೆಂಟ್ಗಳನ್ನ ನಾವು ಸಬ್ಮಿಟ್ ಮಾಡಿದ್ಮೇಲೆ ಅದರ ಒಂದು ಕಾಪಿಯನ್ನ ವಾಟ್ಸಾಪ್ ಅಲ್ಲಿ ಅಥವಾ ಒಂದು ಫಿಸಿಕಲ್ ಕಾಪಿ, ಹಾರ್ಡ್ ಕಾಪಿಯನ್ನ ತಗೊಳ್ಳುವಂಥದ್ದು ಒಳ್ಳೇದು. ನಾವು ಏನೇನ್ ಹೇಳಿಕೆ ಕೊಟ್ಟಿದೀವಿ, ನಮ್ಮಿಂದ ಏನೇನ್ ತಗೊಂಡಿದ್ದಾರೆ ಅನ್ನೋದು ಪೂರ್ತಿ ಕೂಡ ಡಾಕ್ಯುಮೆಂಟೇಶನ್ ಅಲ್ಲಿ ಇರುತ್ತೆ. ಮೊಬೈಲ್ ಅಥವಾ ಲ್ಯಾಪ್ಟಾಪ್ಗಳನ್ನ ಕೊಡೋದಕ್ಕೆ ಮುಂಚೆ ನೆನಪಲ್ಲಿ ಇಟ್ಕೊಳ್ಳಿ, ಇನ್ನೊಂದ್ಸಲ ಹೇಳ್ತಾ ಇರೋದು, ರಿಪೀಟ್ ಮಾಡ್ತಾ ಇರುವಂಥದ್ದು, ಬ್ಯಾಕಪ್ಗಳನ್ನ ತಗೊಳ್ಳೋವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಫೋಟೋಗಳು ಅಥವಾ ವಿಡಿಯೋಗಳಾಗಿರ್ಬೋದು ಅಥವಾ ಪರ್ಸನಲ್ ಡೀಟೇಲ್ಸ್ ಇರ್ಬೋದು, ಲ್ಯಾಪ್ಟಾಪ್ಗಳಲ್ಲಿ ಅಥವಾ ಮೊಬೈಲ್ಗಳಲ್ಲಿ ಬಹುಮುಖ್ಯವಾಗಿ ಬಹಳ ಸೂಕ್ಷ್ಮ ಅನ್ನುವಂಥ ವಿಷಯಗಳನ್ನ ನಾವು ಮೊದಲು ಬ್ಯಾಕಪ್ ತಗೊಳ್ಳೇಬೇಕಾಗತ್ತೆ. ಇಲ್ಲಾಂದ್ರೆ ಅದು ಬೇರೆ ರೀತಿಯಲ್ಲಿ ಕೂಡ ಸೈಬರ್ ಫ್ರಾಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ಈ ಥರ ಘಟನೆಗಳಾದಾಗ ಸೋಷಿಯಲ್ ಮೀಡಿಯಾಗಳಲ್ಲಿ, ಎಸ್ಪೆಷಲಿ INSTAGRAM ಆಗಿರ್ಬೋದು ಅಥವಾ FACEBOOK ಆಗಿರ್ಬೋದು, ಈ ಥರ ಯಾವುದೇ ರೀತಿಯ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಈ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಷಯಗಳನ್ನು ಹಂಚ್ಕೋಬಾರ್ದು. ಯಾಕೆಂದ್ರೆ ಬಹಳಷ್ಟು ಸೂಕ್ಷ್ಮ ಅಂಶಗಳಿರುತ್ತೆ. ಜೊತೆಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಏನೇನು ಡಾಕ್ಯುಮೆಂಟ್ಗಳನ್ನು ಕೊಟ್ಟಿರ್ತೀವಿ, ಕೊಟ್ಟಿರಲ್ಲ, ಇದು ನಮ್ಮ ಪರ್ಸನಲ್ ವಿಷಯಗಳು, ತುಂಬಾ ವೈಯಕ್ತಿಕ ಅನ್ಸುವಂತ ವಿಷಯಗಳು. ಇದನ್ನ ನಾವೇ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಂಡಾಗ ಸೈಬರ್ ಫ್ರಾಡ್ಗಳಿಗೆ ಇದರಿಂದ ಇನ್ನೊಂದಷ್ಟು ಫ್ರಾಡ್ಗಳು ಮಾಡುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಹೀಗಾಗಿ ಈ ತರದ ವಿಷಯಗಳನ್ನ ಎಲ್ಲಿಯೂ ಕೂಡ ಯಾರ ಹತ್ರನೂ ಕೂಡ ಹಂಚ್ಕೊಳ್ದೇ ಇರುವಂಥದ್ದು ಒಳ್ಳೇದು. ಕೆಲವೊಮ್ಮೆ ವೈಯಕ್ತಿಕ ದ್ವೇಷಗಳಿಗಾಗ್ಲಿ ಅಥವಾ ಪರ್ಸನಲ್ ಆಗಿ ನಮ್ಮನ್ನ ಐಡೆಂಟಿಟಿ ಹಾಳು ಮಾಡಬೇಕು ಅನ್ನೋ ಕಾರಣಕ್ಕೂ ಕೂಡ ಬಹಳಷ್ಟು ಸಲ ಆಗುತ್ತೆ. ಇಂಥ ವಿಷಯಗಳಲ್ಲಿ ನಮ್ಮ ಹತ್ತಿರದವರು ಆಗಿರ್ಬೋದು ಅಥವಾ ನಾವು ಮುಂಚೆ ಕೆಲಸ ಮಾಡ್ತಿದ್ದಂತಹ ಕಂಪ್ನಿಗಳಾಗಿರ್ಬೋದು, ಇಂಥವ್ರು ಏನಾದ್ರು ಮಾಡಿದಾರಾ ಅನ್ನೋ ಅಂತಹ ಅನುಮಾನಗಳು ಬಹಳಷ್ಟು ಜನಕ್ಕೆ ಬರಬಹುದು. ಹೀಗಾಗಿ ಎಲ್ಲಾದ್ರೂ ಒಂದು ಕಡೆ ನಾವು ಕಂಪ್ನಿಯಲ್ಲಿ ಕೆಲಸ ಬಿಡ್ತಾ ಇದ್ದೇವೆ ಅಂತ ಅಂದಾಗ ಅಥವಾ ಎಲ್ಲೋ ಒಂದ್ ಕಡೆ ನಾವು ಬೇರೆ ಕೆಲ್ಸಕ್ಕೆ ಸೇರ್ತಾ ಇದ್ದೇವೆ ಅಂತ ಅಂದಾಗ ಕೆಲವು ಸೂಕ್ಷ್ಮ ವಿಷಯಗಳನ್ನ ನಾವು ಹಂಚ್ಕೊಂಡಿರ್ತೀವಿ ಕಂಪ್ನಿಯ ಜೊತೆಗೆ. ಕೆಲಸ ಬಿಡುವಂತ ಕಂಪನಿಯಲ್ಲಿ ಒಂದು ಕನ್ಸೆಂಟ್ ಲೆಟರ್ ಸಾಧ್ಯ ಆದಲ್ಲಿ ಆ ಥರದ್ದು ತಗೊಂಡ್ರೆ ಬಹಳ ಒಳ್ಳೆಯದು. ಅದರಲ್ಲಿ ಸ್ಟೇಟ್ ಮಾಡುವಂಥ ವಿಷಯಗಳು ಅಂತಂದರೆ, ನಮ್ಮ ಪರ್ಸ್ನಲ್ ವಿಷಯಗಳನ್ನು ಎಲ್ಲೂ ಹಂಚ್ಕೊಳ್ಳೋದಿಲ್ಲ ಕಂಪ್ನಿಯಲ್ಲಿ ಬಿಟ್ಟ ಮೇಲೆ. ನಮ್ಮ ಅಕೌಂಟಲ್ಲಿ ಬರಬೇಕಾಗಿರುವಂಥ ಸ್ಯಾಲ್ರಿ ಆಗಿರ್ಬೋದು, PF ಆಗಿರ್ಬೋದು, ಈ ಥರ ಎಲ್ಲ ಸೆಟಲ್ ಆದಮೇಲೆ ನಮ್ಮ ಅಕೌಂಟ್ ಮತ್ತು ನಮ್ಮ ಇನ್ಫಾರ್ಮೇಷನ್ಗಳನ್ನು ಆದಷ್ಟು ಹೊರಗಡೆ ಯಾವುದೇ ವ್ಯಕ್ತಿಯೊಂದಿಗೆ ಹಂಚ್ಕೊಳ್ಳೋದಿಲ್ಲ. ಹಾಗೆ ಕಂಪನಿಗೆ ಬೇಕಾದರೆ ತುಂಬ ಇಂಟರ್ನಲ್ ಆಗಿ, ಅಂದ್ರೆ ಮತ್ತೆ ಆ ಕಂಪ್ನಿಗೆ ಬರ್ತೇವೆ, ಮತ್ತೆ ಆ ಕಂಪ್ನಿಗೆ ಯಾವುದೋ ಸಂದರ್ಭದಲ್ಲಿ ಮತ್ತೆ ಜಾಯಿನ್ ಆಗ್ತೀವಿ ಅನ್ನೋ ಸಂದರ್ಭದಲ್ಲಿ ಮಾತ್ರ ಉಪಯೋಗಿಸ್ತೀವಿ ಅನ್ನೋಂಥ ವಿಷಯಗಳನ್ನ ನಮೂದಿಸಿ ಅಥವಾ ಸ್ಟೇಟ್ ಮಾಡಿ ಒಂದು ಕನ್ಸೆಂಟ್ ಲೆಟರ್ ತಗೊಳ್ಳೋವಂಥದ್ದು ಬಹಳ ಉತ್ತಮ. ಹೊಸ ಕಂಪ್ನಿಗಳಲ್ಲೂ ಕೂಡ ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್ಗಳನ್ನ ಕೆಲವೊಂದ್ಸಲಿ ತಗೊಂಡೇ ತಗೋತಾರೆ. ಬ್ಯಾಂಕಿಂಗ್ಗೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಲಿಂಕ್ಡ್ ಇನ್ಗೆ ಸಂಬಂಧಪಟ್ಟ ಅಂಥದ್ದಿರ್ಬೋದು. ಲಿಂಕ್ಡ್ ಇನ್ಗೆ ಸಂಬಂಧಪಟ್ಟಾಗೆ ತಗೊಂಡಾಗ ನಮ್ಮ ಬೇರೆ ಸೋಷಿಯಲ್ ಮೀಡಿಯಾಗಳು ಅಕೌಂಟ್ಗಳು ಕೂಡ ಅದರಲ್ಲಿ ಇಂಟರ್ ರಿಲೇಟೆಡ್ ಕೂಡ ಆಗಿರ್ಬೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಹೊಸ ಕಂಪ್ನಿಗಳಲ್ಲಿ ಸೇರಿದಾಗ್ಲೂ ಕೂಡ ಸ್ಟಾರ್ಟಿಂಗಲ್ಲೇ ಕೆಲವರ ಹತ್ರ ನಮ್ಮ ಪರ್ಸನಲ್ ಡೀಟೇಲ್ಸ್ಗಳನ್ನು ಹಂಚ್ಕೊಳ್ಳೋ ಅಂಥದ್ದು ಇರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಫ್ರೆಂಡ್ ರಿಕ್ವೆಸ್ಟ್ಗಳನ್ನು ಅಕ್ಸೆಪ್ಟ್ ಮಾಡುವಂಥದ್ದು ಇರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಎಲ್ಲರ ಹತ್ರ ನಮ್ಮ ಐಡಿಗಳನ್ನು ಹಂಚ್ಕೊಳ್ಳೋ ಅಂಥದ್ದು ಇರ್ಬೋದು. ಹೀಗೆ ನಾವೇನೋ ಕೆಲಸದಲ್ಲಿ ಒಂದು ಲೆವೆಲ್ಗೆ ಇಂಪ್ರೂವ್ ಆಗ್ತಿದ್ದಾರೆ ಅನ್ನೋಂಥ ಸಂದರ್ಭದಲ್ಲಿ ಕೆಟ್ಟ ಹೆಸರುಗಳನ್ನ ತಂದು ಹಾನಿ ಮಾಡುವಂಥ ಅದು ಕೂಡ ಜಾಸ್ತಿ ಇರೋದ್ರಿಂದ ಹೀಗೆ ಯಾವುದನ್ನು ಕೂಡ ಜಾಸ್ತಿ ತಕ್ಷಣಕ್ಕೆ ಹಂಚ್ಕೊಳ್ಳದೆ ಇದ್ರೆ ಬಹಳ ಉತ್ತಮ. ಹಾಗೆ ಹೊಸ ಕಂಪನಿಗಳಲ್ಲಿ ಕೆಲವೊಂದು ಬಾರಿ ಬ್ಯಾಂಕ್ ಅಕೌಂಟ್ಗಳನ್ನು ಹೊಸದಾಗಿ ತೆರೀಲಿಕ್ಕೆ ಹೇಳ್ತಾರೆ, ಸಂಬಳ ಕೊಡ್ಲಿಕ್ಕೆ ಅಥವಾ ಸ್ಯಾಲ್ರಿ ಕೊಡ್ಲಿಕ್ಕೆ. ಜೊತೆಗೆ ಕೆಲವು ಬಾರಿ ಕ್ರೆಡಿಟ್ ಕಾರ್ಡ್ಗಳನ್ನು ಕೂಡ ಕಂಪಲ್ಸರಿ ಆಗಿ ಬಂದೇ ಬರುತ್ತೆ. ಸೊ ಈ ರೀತಿ ಅಕೌಂಟ್ ಓಪನ್ ಮಾಡುವಾಗ ನಮ್ಮ ಆಧಾರ್ ಕಾರ್ಡ್ ಇರ್ಬೋದು ಅಥವಾ ಪ್ಯಾನ್ ಕಾರ್ಡ್ ಇರ್ಬೋದು, ಎಲ್ಲ ಕಡೆಗೂ ನಾವು ಸಬ್ಮಿಟ್ ಮಾಡಲೇಬೇಕು. ಹೀಗೆ ನಾವು ಕೊಡುವಂತಹ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡನ್ನ ಬೇರೆ ಬೇರೆ ಕಡೆ ಅದು ಸರಿಯಾಗಿ ಉಪಯೋಗ ಆದ್ರೆ ಪರವಾಗಿಲ್ಲ, ಬಟ್ ಬಹಳಷ್ಟು ಬಾರಿ ಕೆಟ್ಟ ರೀತಿಯಾಗಿ ಉಪಯೋಗ ಆಗುವಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ನಮ್ಮ ಆಧಾರ್ ಕಾರ್ಡ್ಗಳನ್ನ ರೆಗ್ಯುಲರ್ ಆಗಿ ನಾವು eKYCಗೆ ನಾವು ಚೆಕ್ ಮಾಡುವಂಥದ್ದು ಬಹಳ ಒಳ್ಳೇದು. ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ವೆಬ್ಸೈಟ್ ಸಂಚಾರ್ ಸಾಥಿ ಅಂತ, ಇದು ಮೊಬೈಲ್ ಆ್ಯಪ್ ಕೂಡ ಇದೆ, sancharsaathi.in website ಅಥವಾ ಸಂಚಾರ್ ಸಾಥಿ ಆ್ಯಪ್. ಇದರಲ್ಲಿ ನಾವು 15 ದಿವಸಕ್ಕೊಂದ್ಸಲಿ ಅಥವಾ ತಿಂಗಳಿಗೆ ಒಂದು ಬಾರಿ ನಮ್ಮ ಆಧಾರ್ KYCಯನ್ನು ಚೆಕ್ ಮಾಡಿ ನಮ್ಮ ಪರ್ಸ್ನಲ್ ಡೀಟೇಲ್ಸ್ಗಳನ್ನು ಚೆಕ್ ಮಾಡ್ಬೋದು. ಹಾಗೆ ಅದು ಅಕಸ್ಮಾತ್ ಮಿಸ್ಯೂಸ್ ಆಗ್ತಾ ಇದ್ದರೆ ನಾವು ಅದರಲ್ಲಿ ರಿಪೋರ್ಟ್ ಕೂಡ ಮಾಡ್ಬೋದು. 1930 ಇದು ಫೈನಾನ್ಷಿಯಲ್ ಫ್ರಾಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಇರುವಂಥ ಒಂದು ಹೆಲ್ಪ್ಲೈನ್ ನಂಬರ್. ಅಕಸ್ಮಾತ್ ಕಂಪ್ನಿಗಳಿಗೆ ಕೊಟ್ಟಂತಹ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ನ ಉಪಯೋಗಿಸಿ ಫೇಕ್ ಅಕೌಂಟ್ಗಳ ಬ್ಯಾಂಕ್ ಅಕೌಂಟ್ಗಳನ್ನು ಮಾಡಿದರೆ ಇದೇನಾದ್ರು ಗಮನಕ್ಕೆ ಬಂತು ಅಂದರೆ ನಾವು ಮೊದಲು ರಿಪೋರ್ಟ್ ಮಾಡಬೇಕಾಗಿರೋದು RBI ಒಂಬುಡ್ಸ್ಮನ್ಗೆ ಅಥವಾ 1930 ಹೆಲ್ಪ್ಲೈನ್ ಕೂಡ ನಾವು ತಗೋಬೋದು. ಗೌರ್ಮೆಂಟ್ ಆಫ್ ಇಂಡಿಯಾ ಬಹಳಷ್ಟು ಒಳ್ಳೆ ಕಾರ್ಯಗಳನ್ನು ಜಾರಿಗೆ ತರ್ತಾ ಇದೆ. ಹೀಗಾಗಿ ಇದನ್ನು ಕೂಡ ನಾವು ಸದುಪಯೋಗ ಪಡಿಸ್ಕೋಬೋದು.